ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳ ವಿರುದ್ಧವೇ FIR ದಾಖಲಾಗಿದೆ. ಮಾಜಿ ಸಚಿವ ನಾಗೇಂದ್ರ ಅವರ ಹೆಸರೇಳಿ ಅಂತ ED ಒತ್ತಡವನ್ನ ಹಾಕಿದ್ದಾರಂತೆ. ನೋಡಿ, ಒಂದು ಸ್ಫೋಟಕ ವಿಚಾರ ಅಂತಾನೆ ಹೇಳ್ಬೋದು ಇದು. ಯಾಕಂತಂದ್ರೆ ಈ ಆರೋಪ ಬಂದಿರುವುದು ED ಮೇಲೆ. ಎಸ್, ED ಅವರ ಅಧಿಕಾರಿಗಳು ಹೇಳ್ತಾರಂತೆ, ಮಾಜಿ ಸಚಿವ ನಾಗೇಂದ್ರ ಅವರ ಹೆಸರು ಹೇಳಬೇಕು, ಇದರಿಂದ ಯಾರಿದ್ದಾರೆ ಅಂದ್ರೆ ನಾಗೇಂದ್ರ ಅವರಿದ್ದಾರೆ ಅನ್ನೋದನ್ನು ಒಪ್ಕೋಬೇಕು ಅಂತ ED ಅಧಿಕಾರಿಗಳು ಹೇಳಿದ್ದಾರಂತೆ. ED ಒತ್ತಡ ಹಾಕ್ತಾ ಇದ್ದಾರೆ. ನಿಗಮದ ಹಿಂದಿನ MD ಆದ ಕಲ್ಲೇಶ್ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ವಿಲ್ಸನ್ ಗಾರ್ಡನ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಮಾನಸಿಕವಾಗಿ ಹಿಂಸೆ ನೀಡಿ ಕಿರುಕುಳ ಕೊಟ್ಟಿದ್ದಾಗಿ FIR ದಾಖಲಿಸಿದ್ದಾರೆ. ED ವಿರುದ್ಧ FIR ದಾಖಲಾಗಿದೆ. ED ಅಧಿಕಾರಿಗಳ ವಿರುದ್ಧ, ED ವಿರುದ್ಧ ಅಲ್ಲ, ED ಅಧಿಕಾರಿಗಳ ವಿರುದ್ಧ FIR ದಾಖಲಾಗಿದೆ. ಅಂದ್ರೆ ಒಂದಷ್ಟು ಅಧಿಕಾರಿಗಳು ಈ ರೀತಿಯಾಗಿ ಕಿರುಕುಳವನ್ನ ಕೊಟ್ಟಿದ್ದಾರಂತೆ. ನೋಡಿ, ED ಅಧಿಕಾರಿಗಳ ವಿರುದ್ಧವೇ ಇದೀಗ FIR ದಾಖಲಾಗಿದೆ. ಮಾಜಿ ಸಚಿವ ನಾಗೇಂದ್ರ ಹೆಸರೇಳಿ ಅಂತ ED ಅಧಿಕಾರಿಗಳು ಒತ್ತಡ ಹಾಕಿದ್ದಾರಂತೆ. ನಿಗಮದ ಹಿಂದಿನ MD ಆಗಿದ್ದಂತಹ ಕಲ್ಲೇಶ್ ಇದೀಗ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ವಿಲ್ಸನ್ ಗಾರ್ಡನ್ ಪೊಲೀಸರಿಗೆ ಬಂದು ದೂರನ್ನ ಸಲ್ಲಿಸಿದ್ದಾರೆ. ED ವಿರುದ್ಧವೇ ಆರೋಪ ಕೇಳಿ ಬರ್ತಾ ಇದೆ ಇದೀಗ. ಅಂದ್ರೆ ಹಾಗಾದ್ರೆ ED ಅಧಿಕಾರಿಗಳು ಈ ರೀತಿಯಾಗಿ ಮಾಡಿದ್ರಾ ಅನ್ನೋ ಪ್ರಶ್ನೆ ಇದೇ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಇದೀಗ ED ಅಧಿಕಾರಿಗಳ ಮೇಲೇನೆ ಆರೋಪ ಕೇಳಿ ಬರ್ತಾ ಇದೆ. ನಾಗೇಂದ್ರ ಅವರ ಹೆಸರು ಹೇಳಿ ಅನ್ನೋ ಒತ್ತಡ ಕೇಳಿ ಬಂದಿದೆ ಅಂತ ಕಲ್ಲೇಶ್ ಅವರು ಈಗ ದೂರನ್ನ ದಾಖಲಿಸಿದ್ದಾರೆ. ಏನೆಲ್ಲ ಇದೆ ದೂರಿನಲ್ಲಿ?
ಶಿಲ್ಪ, ಇದೊಂದು ರೀತಿ ಏನಂತಾರೆ, ಸೇಡಿಗೆ ಸೇಡು ಅಥವಾ ಅಲ್ಲಿಗೆ ಅಲ್ಲು ರೀತಿ ವಿದ್ಯಮಾನ ರೀತಿ ಕಂಡು ಬರ್ತಾ ಇದೆ. ಮೊನ್ನೆ ಈ ಒಂದು ವಿಚಾರಣೆಗೆ, ಇಡಿಯ ವಿಚಾರಣೆಗೆ ಹಾಜರಾಗಿದ್ದಂತಹ ಅಡಿಷನಲ್ ಡೈರೆಕ್ಟರ್ ಸಮಾಜ ಕಲ್ಯಾಣ ಇಲಾಖೆ ಅಪರ ನಿರ್ದೇಶಕರು ಏನು ಕಲ್ಲೇಶ್ ಅವರು ಈ ಒಂದು ದೂರನ್ನು ದಾಖಲಿಸಿದ್ರೆ, ಅವರು ದಾಖಲಿಸಿರುವಂತದ್ದು ಮಿತ್ತಲ್ ಇಡಿ ಅಧಿಕಾರಿಗಳು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ಸಹಾಯಕ ನಿರ್ದೇಶಕರು, ಅದೇ ರೀತಿ ಮುರಳಿ ಕೃಷ್ಣ ಅಂತಂದ್ರು ಇಬ್ಬರ ವಿರುದ್ಧ ಈ ಒಂದು ದೂರನ್ನ ಅವರು ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಏನು 17 ತಾರೀಕು ಅವ್ರು ವಿಚಾರಣೆ, 16ನೇ ತಾರೀಕು ವಿಚಾರಣೆ ಹಾಜರಾಗಬೇಕು ಅಂತ ಅಲ್ಲಿಂದ ಇಡಿ ಅಧಿಕಾರಿಗಳು ದೂರವಾಣಿ ಕರೆ ಮಾಡಿ ನನಗೆ ತಿಳಿಸ್ತಾರೆ. ಅದ್ರ ಪ್ರಕಾರ ನಾನು ಇಡಿ ವಿಚಾರಣೆಗೆ ಹಾಜರಾಗ್ತೇನೆ. ಆ ಸಂದರ್ಭದಲ್ಲಿ ಒಟ್ಟು 17 ಪ್ರಶ್ನೆಗಳನ್ನ ನಾನು ಕೇಳ್ತಾರೆ. 3 ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅದು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡು ಉತ್ತರ ಹೇಳ್ತೇನೆ ಅಂತ ಹೇಳ್ತಾರೆ. ಅದಾದ ನಂತರ ಮರುದಿನ ಬರ್ಲಿಕ್ಕೆ ನಮ್ಗೆ ಅವಕಾಶವನ್ನು ಕೊಡ್ತಾರೆ. ಎರಡನೇ ದಿನ ನಾನು ಹೋದಂತ ಸಂದರ್ಭದಲ್ಲಿ ನನಗೆ ಏನು ಮೊದಲನೇ ದಿನ ಕೊಟ್ಟಂತ ಹೇಳಿಕೆಯನ್ನ ಲಿಖಿತ ರೂಪದಲ್ಲಿ ಬರ್ಕೊಂಡ್ಬಂದು ಅದಕ್ಕೆ ಸಹಿ ಹಾಕು ಅಂತ ಹೇಳ್ತಾರೆ. ನಾನು ಅದಕ್ಕೆ ಸಹಿ ಹಾಕುವ ಸಂದರ್ಭದಲ್ಲಿ ನನಗೊಂದು ಪ್ರತಿಯನ್ನ ಕೊಡಿ ಅಂತ ಕೇಳ್ತಾನೆ. ಅದ್ರ ನನಗೆ ಪ್ರತಿಯನ್ನ ಕೊಡೋದಿಲ್ಲ, ಅದ್ರ ಸಹಿಯನ್ನ ಮಾಡಿಸ್ಕೊಂತಾರೆ. ಮತ್ತು ಅದಾದ ನಂತರ ನಾನು ಸಹಿ ಮಾಡಿದ ನಂತರ ಮತ್ತೊಂದು ದಿನ ಮರುದಿನ ಮಧ್ಯಾಹ್ನ ನಂತರ ಮತ್ತಷ್ಟು ಈ ಪ್ರಶ್ನೆಗಳನ್ನ ಕೇಳ್ಬೇಕಾಗತ್ತೆ ನಿಮ್ಗೆ ಅಂತ ಹೇಳ್ತಾರೆ. ಆದ್ರೆ ಅದು ಮೊದಲನೇ ದಿನ ಒಟ್ಟು ಕೇಳಿದಂತ 17 ಪ್ರಶ್ನೆಗಳನ್ನು ಸಹ ಲಿಖಿತವಾಗಿ ನನಗೆ ನೀಡಿರ್ತಾರೆ. ಆದ್ರೆ ಎರಡನೇ ಬಾರಿ ನನಗೆ ಪ್ರಶ್ನೆ ಕೇಳುವಂತ ಸಂದರ್ಭದಲ್ಲಿ ಯಾವುದೇ ಲಿಖಿತ ಪ್ರಶ್ನೆಗಳನ್ನ ನನಗೆ ಕೊಟ್ಟಿರ್ಲಿಕ್ಕಿಲ್ಲ, ನೇರವಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗ್ತವೆ. ಮತ್ತು ಒಂದು ವೇಳೆ ನಾವು ನಿಮ್ಮನ್ನ ಬಂಧಿಸ್ತೇವೆ, ನೀವು ಈ ಒಂದು ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳಿರ್ಬೋದು ಮತ್ತು ಸಚಿವ ನಾಗೇಂದ್ರ ಇರ್ಬೋದು ಮತ್ತು ಆರ್ಥಿಕ ಇಲಾಖೆ ಅಧಿಕಾರಿಗಳ ನಿರ್ದೇಶನ ಮೇರೆಗೆ ನಾವು ಈ ಕೆಲಸವನ್ನ ಮಾಡಿದ್ದೇವೆ ಅಂತ ಅನ್ನೋದನ್ನ ನೀವು ಹೇಳಿಕೆಯನ್ನು ನೀಡಬೇಕು ಅಂತ ಒತ್ತಡವನ್ನು ಹಾಕಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಈ ಹೇಳಿಕೆ ನೀಡೋದಿಲ್ಲ ಅಂತ ಹೇಳಿದ್ರು ಸಹ ಅವರು ಬಲವಂತವಾಗಿ ಹೇಳಿಕೆ ನೀಡಬೇಕು, ಇಲ್ಲದಿದ್ದರೆ ನಿಮ್ಮನ್ನ ಬಂಧಿಸ್ತೇವೆ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾನು ದೂರನ್ನ ಕೊಡ್ತಾ ಇದ್ದೇನೆ. ಇಡಿ ಅಧಿಕಾರಿಗಳು ನನಗೆ ಮಾನಸಿಕ ಮತ್ತು ಒತ್ತಡ ಬಂಧಿಸುವಂತ ಒಂದು ಬೆದರಿಕೆಯ ಹಿನ್ನೆಲೆಯಲ್ಲಿ ನನ್ನನ್ನ ಅವರು ಬಲವಂತವಾಗಿ ಮುಖ್ಯಮಂತ್ರಿಗಳು ಮತ್ತು ಸಚಿವರ ವಿರುದ್ಧ ಹೇಳಿಕೆಯನ್ನು ಕೊಡ್ಬೇಕು ಅಥವಾ ಹೇಳಿಕೆಯನ್ನು ಕೊಡುವ ಮೂಲಕ ಪ್ರಕರಣದಲ್ಲಿ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಮೇಲೆ ಅವರಲ್ಲಿ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಅನ್ನೋ ರೀತಿ ಬಿಂಬಿಸುವಂತ ಒಂದು ಕೆಲಸವನ್ನ ಈ ಒಂದು ಇಡಿ ಅಧಿಕಾರಿಗಳು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಇಡಿ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ ಅಂತ ಈಗ ದೂರನ್ನು ದಾಖಲಿಸಿದ್ದಾರೆ. ಕಲ್ಲೇಶ್ ಅವರು ಈ ದಾಖಲಿಸುವಂತ ಈ ದೂರಿಗೆ ಎಷ್ಟು ಮಹತ್ವ ಬರುತ್ತೆ ಅಥವಾ ಇದು ಸ್ಟ್ಯಾಂಡ್ ಆಗತ್ತಾ ಅಂತ ಅನ್ನೋದು ಸಹ ನಾವು ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಪ್ರಕರಣ ಸಂಬಂಧಪಟ್ಟ ಇತ್ತೀಚೆಗೆ ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿ ಇಡಿ ಅಧಿಕಾರಿಗಳು ತನಿಖೆ ಸಂದರ್ಭದಲ್ಲಿ ಅಥವಾ ಸಿಬಿಐ ಅಧಿಕಾರಿಗಳು ಅಲ್ಲಿ ಪ್ರಕರಣದಲ್ಲಿ ತನಿಖೆ ನಡೆಸೋ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಪೊಲೀಸರು ಅವರ ವಿರುದ್ಧ FIR ದಾಖಲಿಸಿ ಅವ್ರನ್ನ ಬಂಧಿಸುವಂತ ಕೆಲಸ ಆಗುತ್ತೆ. ಅಂತಿಮವಾಗಿ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಇಲ್ಲೂ ಸಹ ಇದು ರಾಜಕೀಯ ತೀರ್ವನ್ನು ಪಡ್ಕೊಳ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆಯ ಅಪರ ನಿರ್ದೇಶಕರು ಈಗ ಇಡಿ ಅಧಿಕಾರಿಗಳ ವಿರುದ್ಧ ಒಂದು ಪ್ರಕರಣದಲ್ಲಿ ಈಗೇನು ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ತನಿಖೆ ನಡೆಸಿದ್ರ ಆ ತನಿಖೆಯಲ್ಲಿ ಒಬ್ಬ ಸಾಕ್ಷಿದಾರನಾಗಿ ಅಥವಾ ಆರೋಪಿತ ವ್ಯಕ್ತಿಯಾಗಿರುವಂತಹ ಕಲ್ಲೇಶ್ ಅವ್ರನ್ನ ವಿಚಾರಣೆ ಕೊಡುವಂತ ಸಂದರ್ಭದಲ್ಲಿ ವಿಚಾರಣೆ ನನಗೆ ಹಿಂಸೆ ಆಗಿದೆ, ವಿಚಾರಣೆ ನನಗೆ ಮಾನಸಿಕ ಒತ್ತಡ ಹೇರಿದ್ದಾರೆ ಅಂತ ದೂರನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಕಳೆದ ವಾರ ಸಚಿವರು 5 ಪಂಚ ಸಚಿವರು, ಸಚಿವ ಕೃಷ್ಣ ಬೈರೇಗೌಡ ಇರ್ಬೋದು, ಸಚಿವ ಪ್ರಿಯಾಂಕ ಖರ್ಗೆ, ದಿನೇಶ್ ಗುಂಡೂರಾವ್, ಕೆಜೆ ಜಾರ್ಜ್ ಸೇರಿದಂತೆ ಸಂತೋಷ್ ಲಾಡ್ ಒಟ್ಟು 5 ಜನ ಸಚಿವರು ಇಡಿ ಅಧಿಕಾರಿಗಳು ಈ ರೀತಿ ಸಚಿವರ ಅಂತ ಮಾಜಿ ಸಚಿವ ಅಂತ ಬಿ ನಾಗೇಂದ್ರ ಅವರಿಗೆ ಮತ್ತು ಇತರ ಅಧಿಕಾರಿಗಳಿಗೆ ಒತ್ತಡ ಹೇರಿ ಮುಖ್ಯಮಂತ್ರಿಗಳು ಮತ್ತು DCM ಅವರ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡಿ, ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ರೀತಿ ಹೇಳಿಕೆಯನ್ನು ಕೊಡುವ ಮೂಲಕ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಪ್ರಯತ್ನವನ್ನು ಮಾಡಿದ್ರು ಅಂತ ಆರೋಪವನ್ನ ಮಾಡಿದ್ರು. ಈಗ ಒಬ್ಬ ಅಧಿಕಾರಿಗಳು ವಿಚಾರಣೆಗೆ ಹೋದಂತ ಅಧಿಕಾರಿಯನ್ನು ನೇರವಾಗಿ ದೂರನ್ನು ದಾಖಲಿಸುವ ಮೂಲಕ ರಾಜಕೀಯ ಸಂಘರ್ಷಕ್ಕೆ ಈ ಒಂದು ವಿಚಾರಣೆ ಇಡೀ ಪ್ರಕರಣವನ್ನ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ನಡೀತಾ ಇದೆ. ನಿಜಕ್ಕೂ ಒಂದ್ ವೇಳೆ ಅಧಿಕಾರಿಗೆ ಆ ರೀತಿ ಹಿಂಸೆ ಆಗಿದ್ದೆ ಅದಲ್ಲಿ ಅವರು ಕೋರ್ಟ್ ಅಲ್ಲಿ ಅದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ, ಅಥವಾ ಕೋರ್ಟ್ ಅವರು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಏನೆಲ್ಲ ಆಯ್ತು ಅಂತ ಬಗ್ಗೆ ಪ್ರಶ್ನೆ ಮಾಡ್ಬೋದು. ಅದನ್ನು ಹೊರತುಪಡಿಸಿ ಒಂದು ತನಿಖಾ ಸಂಸ್ಥೆ ವಿರುದ್ಧ ಇನ್ನೊಂದು ತನಿಖಾ ಸಂಸ್ಥೆಗೆ ದೂರನ್ನ ಕೊಡುವಂತದ್ದು ಎಷ್ಟು ಸಮಂಜಸ ಅಂತ ಅನ್ನೋದು ಇನ್ನೂ ಸಹ ಇದು ಕಾನೂನು ಸಂಘರ್ಷಕ್ಕೆ ಎಡೆ ಮಾಡುವಂತ ಕೊಡುವಂತ ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಶಿಲ್ಪಾ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.